eshwarappa ಅವರು ಇಂಡಿಪೆಂಡೆಂಟ್ ಆಗಿ ಎಲೆಕ್ಷನ್ ನಿಂತೀನಿ ಶಿವಮೊಗ್ಗದಿಂದ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ
ಗೆದ್ರೆ ಮತ್ತೆ ವಾಪಸ್ ಅಂತ ಹೇಳ್ತಾರೆ.
सोलापुर को जाने वाली ए ए तीन ए
ಭಗವಂತ ಅವ್ರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಕೂಡ ಹಾರೈಸ್ತೇನೆ.
ಅಲ್ಲ ಸರ್, ಮನವರಿಕೆ ಮಾಡೋಂಥದ್ದು ಏನಾದರೂ ಪ್ರಯತ್ನ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ಅಲ್ಲ, ಅವ್ರು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತೀರಾ ಹೇಗೆ ಅಂತ?
ಹಿರಿಯರಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಗಮನಿಸ್ತಾರೆ. ನನಗೆ ವಿಶ್ವಾಸ ಇದೆ, ಈಗಲೂ ಕೂಡ eshwarappaನವರು ವಾಸ್ತವಿಕ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಅವರ ನಿರ್ಧಾರವನ್ನು ಹಿಂತೆಗೆದುಕೊಳ್ತಾರೆ ಅನ್ನೋ ವಿಶ್ವಾಸ ಈಗಲೂ ಕೂಡ ಇದೆ ನನಗೆ.
ದಯವಿಟ್ಟು ಗಮನಿಸಿ.
ಸರ್, ಬೀದರ್ ಕ್ಷೇತ್ರ
ತಾವೇನು ಪ್ರಯತ್ನ ಮಾಡಿರ ಸರ್ ಈಗ?
ಏನಪ್ಪ,
ಮೋ ನೀವು ಪ್ರಯತ್ನ ಮಾಡಿದ್ದೀರಾ ಈಗ?
ಸಾಕ್ ಸಾಕಷ್ಟು ಪ್ರಯತ್ನಗಳು ಆಗಿದೆ, ನಡೀತಾ ಇದೆ, ಮುನ್ನೂ ಕೂಡ ನಡೀತದೆ.
ಸರ್, ಬೀದರ್ ಕ್ಷೇತ್ರದಲ್ಲಿ ಬಹಳಷ್ಟು ಒತ್ತಡದ ಮೇಲೆ ಖೂಬಾ ಅವರಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಬೀದರ್ ಕ್ಷೇತ್ರದಿಂದ.
ನೋಡಿ, ಬೀದರ್ ಇರ್ಬೋದು,
ಯಾಕಂದ್ರೆ ಪ್ರಭು ಚವ್ಹಾಣ್ ಅವರು ನೇರವಾಗಿ ಬಹಿರಂಗವಾಗಿ ತಮ್ಮ ಕಾಲಿಗೆ ಬಿದ್ದವರಿಗೆ ಕೊಟ್ಬಿಡ್ರಿ ಅಂತ ಹೇಳಿ.
ಬೀದರ್ ಇರ್ಬೋದು ಅಥವಾ ಯಾವುದೇ ಲೋಕಸಭಾ ಕ್ಷೇತ್ರ ಇರ್ಬೋದು, ಅಭ್ಯರ್ಥಿಗಳು ತೀರ್ಮಾನ ಮಾಡಿರ್ತಕ್ಕಂಥದ್ದು ನಮ್ಮ ಪಕ್ಷದ ವರಿಷ್ಠರು. ಯಾರೋ ಒಬ್ಬರ ರಾಜ್ಯಾಧ್ಯಕ್ಷರ ಮಾತು ಕೇಳ್ಕೊಂಡಲ್ಲ, ಎಲ್ಲ ಒಟ್ಟಾಗಿ ಕೂತು ತೀರ್ಮಾನ ಆಗಿರ್ತಕ್ಕಂಥದ್ದು. ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು
ದಯವಿಟ್ಟು ಗಮನಿಸಿ. ಒಂದು ಒಂದು
ಇವತ್ತು ಗುಲ್ಬರ್ಗ ನಗರಕ್ಕೆ ಬರ್ತಾ ಇದ್ದಾರೆ. ಗುಲ್ಬರ್ಗ ಮತ್ತು ಬೀದರ್ ಲೋಕಸಭಾ ಕ್ಷೇತ್ರದ
ಮೂರು ಮೇಲೆ ಇದೆ.
ಚುನಾವಣಾ ಪ್ರಚಾರ ಬಹಿರಂಗ ಸಭೆಯಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ.
से आने वाली सोलापुर को जाने वाली
ಎರಡು ಗಂಟೆಗೆ ವೇದಿಕೆಗೆ ಆಗಮಿಸ್ತಾರೆ. ಸರಿಸುಮಾರು ಎರಡರಿಂದ ಮೂರು ಗಂಟೆ, ಅಂದ್ರೆ ಒಂದು ತಾಸು ಆ ಸಭೆ ಇರ್ತದೆ. ಹನ್ನೆರಡು ಗಂಟೆಯಿಂದ ನಮ್ಮ ಬಹಿರಂಗ ಸಭೆ ಎಲ್ಲವೂ ಕೂಡ ಕಾರ್ಯಕ್ರಮ ಶುರುವಾಗಿರ್ತದೆ. ದೊಡ್ಡ ಸಂಖ್ಯೆಯಲ್ಲಿ ನಮ್ಮೆಲ್ಲರ ಕಾರ್ಯಕರ್ತರು, ಮೋದಿಜಿ ಅಭಿಮಾನಿಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
सोलापुर एक्सप्रेस
ಅಂದ್ರೆ ಯಾವ ರೀತಿ ಕಾರ್ಯಕ್ರಮ, ರೋಡ್ ರೋಡ್ ಶೋದೆಲ್ಲ ಹೇಗಿದೆ ಸರ್? ರೋಡ್ ಶೋ
कृपया ध्यान दीजिए। हसन से आने वाली
ಹತ್ತು ಹದಿನೈದು ನಿಮಿಷ ರೋಡ್ ಶೋನು ಕೂಡ ಇರ್ತದೆ. ಎಲ್ಲವೂ ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರು ಎಲ್ಲವನ್ನೂ ಕೂಡ ಆಯೋಜನೆ ಮಾಡಿದ್ದಾರೆ. ತುಂಬ ಅಭೂತಪೂರ್ವವಾಗಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಮೋದಿಜಿಯವರ ಮಾತನ್ನ ಕೇಳಬೇಕು ಅಂತ ಹೇಳಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬೀದರ್ ಮತ್ತು ಲೋಕ್ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಆ, ಕಾರ್ಯಕರ್ತರು ಬರ್ತಾ ಇದ್ದಾರೆ.
ಒಂದು
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.